ಜೆಡಿಎಸ್ ನ ಮಾಜಿ ಪ್ರಧಾನಿಗಳು ಶ್ರೀ ದೇವೇಗೌಡರು ಮಾಜಿ ಮುಖ್ಯಮಂತ್ರಿಗಳು ಶ್ರೀ ಕುಮಾರಸ್ವಾಮಿ ಅವರು ಕೂಡ ನನಗೆ ಒಂದು ರೀತಿಯಲ್ಲಿ ಹಸಿರು ನಿಶಾನೆಯನ್ನು ತೋರಿಸಿದ್ದಾರೆ ಹೋಗಿ ಕೆಲಸ ಪ್ರಾರಂಭ ಮಾಡಿ ಎಂದು ಮಾತನ್ನು ಹೇಳಿದರು ಹಾಗಾಗಿ ನಾನು ಇವತ್ತು ದೇವಮೂಲೆಯಲ್ಲಿ ಚೇಳೂರು ತಾಲೂಕಿನ ಇಂದ ಪ್ರಾರಂಭ ಮಾಡಿದ್ದೆ ಇವೆಲ್ಲ ಕೂಡ ನಿಮಗೆ ಗೊತ್ತಿದೆ ಸುಧಾಕರ್ ಅಂದರೆ ಅಭಿವೃದ್ಧಿ ಅಭಿವೃದ್ಧಿ ಅಂದರೆ ಸುಧಾಕರ್ ಯಾವಾಗಲೂ ಕೂಡ ನನ್ನ ಅಭಿವೃದ್ಧಿಗೆ ಒತ್ತನ್ನು ಕೊಟ್ಟಿದ್ದೆ ಇವತ್ತು ನಾನು ಮತ್ತೆ ಎಂ ಪಿ ಆದರೆ ನೂರಕ್ಕೆ ನೂರು ನಾನು ಹೇಳ್ತೀನಿ ಈ ಭಾಗವನ್ನು ಅಭಿವೃದ್ಧಿ ನಾನು ಮಾಡೇ ತಿಂತೀನಿ ಅನ್ನೋ ಮಾತನ್ನು ಮುಖ್ಯಮಂತ್ರಿ ಮಾಡಬೇಕು ಅಂತೇಳಿ ಇವತ್ತು ಬಿಜೆಪಿಗೆ ಹೋಗಿ ಸರ್ಕಾರವನ್ನು ತಂದಿರೋದ್ರಲ್ಲಿ ನಮ್ದು ಕೂಡ ಒಂದು ಪ್ರಮುಖ ಪಾತ್ರ ಇದೆ ಇರ್ತಾ ಇದೆಯಾ ಇವತ್ತು ಶೇಕಡ ಮೂರು ಪರ್ಸೆಂಟ್ ಬಿ ಜೆ ಪಿ ಕಡೆಯಲ್ಲಿ ನಾನು ಇವತ್ತು ರಿಸ್ಕ್ ಅನ್ನು ತೆಗೆದುಕೊಂಡು ಇವತ್ತು ರಾಜಕಾರಣದಲ್ಲಿ ಯಾರು ಕೂಡ ಎರಡು ಪರ್ಸೆಂಟ್ ಮೂರು ಪರ್ಸೆಂಟ್ ಇರೋ ಕಡೆ ಹೋಗೋದಿಲ್ಲ ಕೆಲವು ಕಡೆಯೇ ಹೋಗ್ತಾರೆ ಸೊಲೋ ಕಡೆ ಯಾರೂ ಹೋಗಲ್ಲ ಆದರೆ ಸೋದರು ಪರವಾಗಿಲ್ಲ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಅಭಿವೃದ್ಧಿ ಆಗಬೇಕು ಅಂತೇಳಿ ಬಿ ಜೆ ಪಿ ಸರ್ಕಾರವನ್ನು ತರಬೇಕು ಮನೆ ಯಡಿಯೂರಪ್ಪನವರನ್ನು ಮುಖ್ಯಮಂತ್ರಿ ಮಾಡಬೇಕು ಅಂತೇಳಿ ನಾನು ಅವತ್ತು ಆ ರೀತಿಯ ಒಂದು ರಿಸ್ಕನ್ನು ಮಾಡಿದೆ ನನ್ನ ಜೊತೆಗೆ ನನ್ನ ಆತ್ಮೀಯರು ಎಂ ಟಿ ವಿ ನಾಗರಾಜರು ಮಂತ್ರಿಯಾಗಿದ್ದರೂ ಕೂಡ ನಾವಿಬ್ಬರೂ ಕೂಡ ತ್ಯಾಗ ಮಾಡಬೇಕು ಆ ತ್ಯಾಗಕ್ಕೆ ಇವತ್ತು ನಮ್ಮಿಬ್ಬರಿಗೂ ಕೂಡ ಅನ್ಯಾಯ ಆಗಿದೆ ಅವರು ಒಳ್ಳೆ ಮಂತ್ರಿ ಇದ್ರು ಆದ್ರೆ ಕಳೆದ ಕೆಲವು ವರ್ಷಗಳಲ್ಲಿ ನೀವು ನೋಡಿದ್ದೀರಿ ಏನಾಗಿದೆ ಆದರೂ ಕೂಡ ನಾವು ಈ ದೇಶದ ಅಭಿವೃದ್ಧಿ ಕಡೆ ನೋಡ್ತಾ ಇದ್ದೇವೆ ಮಾನ್ಯ ನರೇಂದ್ರ ಮೋದಿ ಅವರು ಮತ್ತೆ ಪ್ರಧಾನಮಂತ್ರಿಗಳು ಅಂತ ನಾವು ದೃಢವಾಗಿ ನಂಬಿದ್ವಿ ದೃಢ ನಿರ್ಧಾರ ಮಾಡಿದ್ರು ತೋರಿಸ್ತಾರೆ ಅನ್ನೋದಕ್ಕೆ ನನಗೆ ವಿಶ್ವಾಸ ಇದೆ ಈಗಾಗಲೇ ಜೆ ಡಿ ಎಸ್ನ ನ ಮಾಜಿ ಪ್ರಧಾನಿಗಳು ಶ್ರೀ ದೇವೇಗೌಡರು ಮಾಜಿ ಮುಖ್ಯಮಂತ್ರಿಗಳು ಶ್ರೀ ಕುಮಾರಸ್ವಾಮಿ ಅವರು ಕೂಡ ನನಗೆ ಒಂದು ರೀತಿಯಲ್ಲಿ ಹಸಿರು ನಿಶಾನೆಯನ್ನು ತೋರಿಸಿದ ಹೋಗಿ ಕೆಲಸ ಪ್ರಾರಂಭ ಮಾಡಿ ಅನ್ನೋ ಮಾತನ್ನು ಹೇಳಿ ಹಾಗಾಗಿ ನಾನೀಗಾಗಲೇ ಇವತ್ತು ದೇವಮೂಲೆಯಲ್ಲಿ ಚೇಳೂರು ತಾಲೂಕಿನ ಚಾಕುವೇಲು ಇಂದ ಪ್ರಾರಂಭ ಮಾಡಿದೆ ಇವೆಲ್ಲ ಕೂಡ ನಿಮಗೆ ಗೊತ್ತಿದೆ ಸುಧಾಕರ್ ಅಂದರೆ ಅಭಿವೃದ್ಧಿ ಅಭಿವೃದ್ಧಿ ಅಂದರೆ ಸುಧಾಕರ್ ಯಾವಾಗಲೂ ಕೂಡ ನಾನು ಅಭಿವೃದ್ಧಿಗೆ ಒತ್ತನ್ನು ಕೊಟ್ಟಿದ್ದೆ ಇವತ್ತು ನಾನು ಮತ್ತೆ ಎಂ ಪಿ ಆದರೆ ನೂರು ನೂರು ನಾನು ಹೇಳ್ತೀನಿ ಈ ಭಾಗವನ್ನು ಅಭಿವೃದ್ಧಿ ನಾನು ಮಾಡೇ ತಿಂತೇನೆ ಅನ್ನೋ ಮಾತನ್ನ ಅದು ನೀರಾವರಿ ಕ್ಷೇತ್ರ ನಮ್ಮ ಯುವಕರಿಗೆ ಕೈಗಾರಿಕೆಗಳನ್ನು ತರುವಂಥದ್ದಾಗಿರ್ಬೋದು ಮೂಲಭೂತ ಸೌಕರ್ಯಗಳನ್ನು ನಿರ್ಮಾಣ ಮಾಡುವಂಥದ್ದಿರ್ಬೋದು ರೈತರ ಆದಾಯವನ್ನು ದ್ವಿಗುಣ ಮಾಡುವಂಥದ್ದಿರ್ಬೋದು ಕುಡಿಯುವ ನೀರಿರ್ಬೋದು ಹೀಗೆ ಹತ್ತು ಹಲವಾರು ಯೋಜನೆಗಳನ್ನು ತಂದು ನಮ್ಮ ಜನರಿಗೆ ಒಬ್ಬ ಎಂ ಪಿ ಆದರೆ ಏನು ಕೆಲಸ ಮಾಡ್ಬೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಕೈಸ್ತ ಇವತ್ತು ಸಮಯದ ಅಭಾವ ಇರೋದ್ರಿಂದ